ಎಷ್ಟು ಒಳ್ಳೆಯ ಪರಿಚಯ ಭಾಷಣ ಮಾಡಿದರು ಅಂದರೆ
ನಿದ್ದೆ ಬರ್ತು.
ಅವರೇ ಮಾತಾಡ್ಬೋದಿತ್ತು. ಇದು ನೀವು ಕೇಳಿದ ಮೇಲೆ ಹೇಳ್ತೀರಿ, ನೀವು ಮಾತಾಡಿದ್ದಕ್ಕಿಂತ ಅವರದ್ದೇ ಚೆನ್ನಾಗಿತ್ತು. ಅದರಲ್ಲಿ ಒಂದು ವಾಕ್ಯ, ಆಸೆಯ ಅತಾರ್ಕಿಕತೆ. ನಾನು ಬರೆದಿದ್ದೀನಲ್ಲೋ ಗೊತ್ತಿಲ್ಲ, ಅವರೇ ಅದನ್ನು ಹೇಳಿದ್ದು, ಆಸೆಯ ಅತಾರ್ಕಿಕತೆ ಅಂತ. ಭಾಳ ಚೆನ್ನಾಗಿದೆ. ನನಗೆ ಎಷ್ಟೋ ಸಲ ಕಾಣ್ತದೆ, ನಮಗೆ ತರ್ಕದ ಮೇಲೆ ಎಷ್ಟು ಪ್ರೀತಿ ಉಂಟೋ ಅದಕ್ಕಿಂತ ಹೆಚ್ಚು ಅತಾರ್ಕಿಕತೆಯ ಮೇಲೆ ಒಂದು ಆಕರ್ಷಣೆ ಇದೆ. ತರ್ಕ ಅಂತ ಹೇಳಿದರೆ ಅದು ಕಾರ್ಯಕಾರಣ ಸಂಬಂಧ, ಹೀಗೆ ಮಾಡಿದರೆ ಹೀಗಾಗ್ತದೆ ಅಂತ ಅದರ ಅನುಭವ, ನಮಗೇನು ಬೇಕು ಅದನ್ನು ಹೇಗೆ ಸಾಧಿಸಬೇಕು ಎನ್ನುವಂತಹ ತಂತ್ರ, ಇದೆಲ್ಲ ಇರ್ತದೆ ತರ್ಕದಲ್ಲಿ. ಅದು ನಾನು ಹೇಳಬೇಕು ಅಂತಲೇ ಇಲ್ಲ, ಅದು ಎಲ್ಲರಿಗೂ ಗೊತ್ತಿದೆ. ಆದರೆ ಎಷ್ಟು ಪರಿಚಯ ಆಯಿತೋ ತರ್ಕದ್ದು ಅಷ್ಟು ಅದು ನೀರಸವಾಗ್ತಾ ಹೋಗ್ತದೆ. ಇದು ಒಂದು ಹೋಪ್ಸ್ ಮನುಷ್ಯನಿಗೆ. ತರ್ಕಬದ್ಧತೆ ಎಷ್ಟು ಸುಸೂತ್ರವಾಗಿದೆ, ಎಷ್ಟು ಅದು ನಮಗೆ ಅನುಕೂಲ, ಇದೆಲ್ಲ ಗೊತ್ತಾದ ಹಾಗೆ ಅದರ ಆಕರ್ಷಣೆ ಬಿದ್ದು ಹೋಗ್ತದೆ. ನನಗೆ ಇದು ಯಾವಾಗಲೂ ಒಂದು ಬಹಳ ಇಷ್ಟವಾಗಿರ್ತಕ್ಕ ಸಂಗತಿ. ಪ್ರಜ್ಞಾಪೂರ್ವಕತೆಯ ಕುರಿತು, ಪ್ರಜ್ಞಾಪೂರ್ವಕವಾದ ನಮ್ಮ ಜೀವನದ ಕುರಿತು ಇದು ನೀರಸ ಅಂತ ನಮಗೆ ಅನ್ನಿಸುವ ಕ್ಷಣ ಬಹಳ ಅಪೇಕ್ಷಣೀಯವಾದದ್ದು, ಬಹಳ ಬೇಕಾದದ್ದು. ಅತಾರ್ಕಿಕತೆಗೆ ತನ್ನದೇ ಆದ ಒಂದು ಆಕರ್ಷಣೆ ಇದೆ. ಅದನ್ನು ತರ್ಕಬದ್ಧವಾಗಿ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಯಾಕೆ ಆಕರ್ಷಣೆ ಇದೆ ಅಂತ ಕೇಳಿದ ಕೂಡಲೇ
ಅದರದ್ದು ಆಕರ್ಷಣೆ ಹೋಗಿ
ಅದು ತರ್ಕದ ಪ್ರಶ್ನೆ ಆಗ್ತದೆ. ನಾನು ಹೇಳಿದ ಅರ್ಥ ಆಯ್ತಾ? ಅರ್ಥ ಆಯ್ತಾ ಅಂತ ನಾನು ಆಗ ಕೇಳ್ತಾ ಇರ್ತೇನೆ. ಅರ್ಥ ಆಯ್ತಾ ಅಂತ ಕೇಳಿದರೆ ನನಗೆ ಅರ್ಥ ಆಗಿದೆ, ನಿಮ್ಗೆ ಅರ್ಥ ಆಗಲಿಲ್ಲ ಅಂತ ಅರ್ಥ ಅಲ್ಲ. ನಾನು ಆಮ್ I clear ಅಂತ ಅಷ್ಟೇ. ಅದನ್ನು ತರ್ಕಬದ್ಧವಾಗಿ ಕೇಳಬಾರ್ದು.
ಹೀಗೆ ಒಂದು ತರ್ಕದ ಕುರಿತಾದ, ಅಂದರೆ ಬಹಳ ತಂತ್ರಗಾರಿಕೆಯ ಕುರಿತಾದ ಆಕರ್ಷಣೆ ಕಳೆದು ಹೋಗುವುದು ಮತ್ತು ಇನ್ನೇನೋ ಒಂದಿದೆ ಇರಬಹುದು ಅಂತ ಅದರ ಕುರಿತಾದ ಒಂದು ವಿಚಿತ್ರವಾದ ಆಕರ್ಷಣೆ, ಇದು ಎರಡು ಪ್ರತಿಯೊಂದು ಮಾನವ ಜೀವದಲ್ಲಿಯೂ ಇದೆ. ಕಲೆ ಮಾಡಬೇಕಾದದ್ದೇನು ಅಂದರೆ ತರ್ಕದ ಮೂಲಕ ತರ್ಕವನ್ನು ಮೀರುವುದು, ಅದಕ್ಕೆ ಬೇರೆ ದಾರಿಯೇ ಇಲ್ಲ. ಅದರಿಂದ ಇವತ್ತು ನೀವು ನನಗೆ ಮಂಡ್ಯ ರಮೇಶ್ ಅವರು ನಾಲ್ಕೈದು ಟಾಪಿಕ್ ಕೊಟ್ಟಿದ್ದರು. ಅದರಲ್ಲಿ ಪುರಾಣಗಳು, ಪುರಾಣ ಪಾತ್ರಗಳ ಬಗೆಗೆ, ಪುರಾಣ ಪಾತ್ರಗಳ ಸಮಕಾಲೀನ ಪ್ರಸ್ತುತಿಯ ಬಗೆಗೆ ಎಲ್ಲ ಯಾವುದು ನಿಮ್ಮ ಆಯ್ಕೆ ಅಂತ ಅದರಲ್ಲಿ ಕೊನೆಗೆ ಇತ್ತು ನಟನೆ ಮತ್ತು ಅಧ್ಯಾತ್ಮ ಅಂತ. ನನ್ನ ಆಯ್ಕೆ ಕೊನೆಯದ್ದೇ, ನಟನೆ ಮತ್ತು ಅಧ್ಯಾತ್ಮ. ಯಾಕಂದರೆ ಅಧ್ಯಾತ್ಮದ ಒಟ್ಟಿಗೆ ನಟನೆಯನ್ನು ತಂದು ನಿಲ್ಲಿಸಿದರೆ ಬೇಸರವಾಗದೇ ಇರುವುದು ಅಧ್ಯಾತ್ಮಕ್ಕೆ ಮಾತ್ರ. ಉಳಿದ ಯಾವುದಕ್ಕಾದರೂ ನಟನೆ ಅದು ಕೃತಕವಾದದ್ದು, ತೋರಿಕೆ, ಅದು ಸಹಜವಾದದ್ದಲ್ಲ. ಅಸಹಜವಾದ ಯಾವುದೋ ಸಂಗತಿಯನ್ನು ಸಹಜವೆಂಬಂತೆ ನಾವು ಮಾಡಿ ತೋರಿಸುವಂತಹ ಸಂಗತಿ. ಅಧ್ಯಾತ್ಮ ಅಂದರೆ ತೋರಿಸುವ ಸಂಗತಿ ಅಲ್ಲ, ಅದು ಇರುವ ಸಂಗತಿ. ಆದ್ದರಿಂದ ಅದರೊಟ್ಟಿಗೆ ಇದು ಹೇಗೆ ಹೊಂದುತ್ತದೆ ಅಂದರೆ, ಯಾವುದು ನಿಜವಾಗಿ ಇದೆಯೋ ಅದಕ್ಕೆ ಯಾವುದರ ಹೆದರಿಕೆಯೂ ಇಲ್ಲ, ಯಾವ ತೋರಿಕೆಯ ಹೆದರಿಕೆಯೂ ಅದಕ್ಕೆ ಇಲ್ಲ. ಅಧ್ಯಾತ್ಮದ ಒಟ್ಟಿಗೆ ನೀವು ಯಾವುದನ್ನು ತಂದು ಕೂಡ ಯಾವುದರ ಒಟ್ಟಿಗೂ ಅದನ್ನು ಇಡಬಹುದು. ದೇವರು ಸರ್ವವ್ಯಾಪಿ ಅಂತ ಹೇಳ್ತಾರಲ್ಲ, ಅದು ಅದಕ್ಕೆ ಯಾವುದರ ವಿರೋಧವೂ ಇಲ್ಲ, ಅವಿರೋಧವಾದದ್ದು ಅದು. ಆದ್ದರಿಂದ ನಾನು ಹೇಗೆ ಮಾತಾಡಿದರೂ ಆಗ್ತದೆ, ಅದು ನಟನೆ ಆದರೂ ತೊಂದರೆ ಇಲ್ಲ. ನಾನು ಮಾತಾಡುವುದೇ ಒಂದು ನಟನೆ ಆದರೂ ತೊಂದರೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಒಂದು ನಟನೆ ಆಗದೆ ಇರಲಿಕ್ಕೆ ಸಾಧ್ಯವೂ ಇಲ್ಲ. ಅದು ಎಷ್ಟರ ಮಟ್ಟಿಗೆ ಇರುವುದು, ಎಷ್ಟರ ಮಟ್ಟಿಗೆ ನಾವು ಅದನ್ನು ಒಂದು ಕಂಟ್ರೋಲಲ್ಲಿ ಇಟ್ಟುಕೊಂಡಿದ್ದೇವೆ ಅಂತಿರೋದು ಹೀಗೆ ಇದೆ. ಆದ್ದರಿಂದ ಅಧ್ಯಾತ್ಮ ಮತ್ತು ನಟನೆ ಎನ್ನುವುದು ಇವತ್ತು ನಾವು ಯೋಚನೆ ಮಾಡಬೇಕಾದದ್ದು.
ಮನುಷ್ಯನನ್ನು, ಮಾನವ ಜೀವವನ್ನು ಏನು ಅಂತ ಹೇಳೋದು? ಮಾನವ ಜೀವ ಅಂತ ಹೇಳಿದರೆ ಏನು ಹೇಳಿದಾಗ ಆಗಲಿಲ್ಲ, ಎಲ್ಲವನ್ನೂ ಹೇಳಿದಾಗ ಆಯಿತು, ಏನೂ ಹೇಳಿದ ಹಾಗೆ ಆಗಲಿಲ್ಲ. ಏನು ಅಂತ ಹೇಳೋದು? ಬಹಳ ವಿದ್ವಾಂಸರೆಲ್ಲ ಯೋಚನೆ ಮಾಡಿ ಹೇಳಿದರು. ಅಂದರೆ ಸಾಮಾನ್ಯವಾಗಿ ಒಂದು ಸಮರ್ಪಕವಾದ ನಿರ್ದುಷ್ಟವಾದ ಒಂದು ವ್ಯಾಖ್ಯಾನ, ಒಂದು ನಿರ್ವಚನ ಕೊಡೋದಾಗಿದ್ದರೆ ಮಾನವ ಜೀವ ಅಂದರೆ is A transitional being ಅಂತ, ಬದಲಾಗುವ ಸಾಧ್ಯತೆಗಳಿರುವ ಜೀವ ಮಾನವ ಜೀವ. ಇದು ಹಾಗೆ ಅದು.